ಹಾಸನದಲ್ಲಿರುವಂತಹ 2700 ಹೆಣ್ಮಕ್ಳು ಇವ್ರಿಗೆ ಮುಖವಾಗಿ ಕಾಣಲಿಲ್ವಾ? ಅವ್ರ ಪರವಾಗಿ ಯಾಕೆ ಇವ್ರು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ?
ಅದನ್ನು ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ ಮಾಧ್ಯಮದಲ್ಲಿ. ಇಲ್ಲಿ ನಡಿಬಾರ್ದಂಥ ಘಟನೆ ನಡೆದಿದೆ, ಅದನ್ನು ನಾವು ಖಂಡಿಸಿದ್ದೀವಿ, ಎಲ್ಲರೂ ಖಂಡಿಸಿದ್ದೀವಿ. ನಾವು ನಮ್ಮ ಬದ್ಧತೆಯನ್ನು ನಾವು ತೋರಿಸಿದ್ದೀವಿ. ನಾವು ಏನು ತನಿಖೆ ಮಾಡಬೇಕು, ವಿಶೇಷ ನ್ಯಾಯಾಲಯವನ್ನು ಸ್ಥಾಪಿಸಿದ್ದೀವಿ. ನಾವು ಅದನ್ನು ನ್ಯಾಯ ಕೊಡಿಸುವಂಥ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀವಿ.
ಯಾವ ತರ ಶಿಕ್ಷೆ ಆಗ್ಬೇಕಂತ ಬಯಸ್ತೀರಿ ತಾವು?
ಶಿಕ್ಷೆ ಇನ್ನೂ ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತಾ ಇದ್ದೀನಿ.
ಎಲ್ಲ ಒಂದು ಎರಡು ಅಲ್ಲ, 2700 ಜನ ಹೆಣ್ಣು ಮಕ್ಕಳಲ್ಲಿ.
ಮೊದಲು BJPಯವ್ರು ಸ್ಟ್ಯಾಂಡ್ ತಗೊಳ್ರಿ, ಮೊದಲು BJPಗವ್ರು ಸ್ಟ್ಯಾಂಡ್ ತಗೊಳ್ಳಿ. ಯಾವ ಥರ ಶಿಕ್ಷೆ ಆಗ್ಬೇಕನ್ನೋದನ್ನ ಮುಂದೆ.
ಮೇಡಮ್, ಈಗ SIT form ಮಾಡಿ, ಅಲ್ಲ, ಗೌರ್ಮೆಂಟ್ ಈಗ SIT form ಮಾಡಿದ್ದಾರೆ. SITಗೆ ಏನಾದ್ರು ಟೈಮ್ ಫ್ರೇಮ್ ಫಿಕ್ಸ್ ಮಾಡ್ತೀರಿ, ಅದು ಬೇಗ ರಿಪೋರ್ಟ್ ತಗೊಳ್ಳಿ ಕೋರ್ಟ್ specific prosecution.
ನೋಡಿ, ಗೌರಿ Lankesh, ಒಂದು ನಿಮಿಷ ಹೇಳ್ತೀನಿ. ಗೌರಿ ಲಂಕೇಶ್ ಅವರ ಹತ್ಯೆಯನ್ನು ಭೇದಿಸಿದಂಥ BK Singh ಅನ್ನುವಂಥ ಒಬ್ಬ ಒಳ್ಳೆಯ IPS ಆಫೀಸರ ಒಂದು ಅವರ ನೇತೃತ್ವದಲ್ಲಿ SITಯನ್ನು ನಾವು ಮಾಡಿದ್ದೀವಿ. ನಮಗೆ ತಿಳಿದ ತಕ್ಷಣ ಮಹಿಳಾ ಆಯೋಗದಿಂದ ನಾವು SP ಅವರಿಗೆ ಒಂದು ನೋಟಿಸ್ ಅಲ್ವಾ ಸರ್, ಅದು ಲೆಟರ್ ಬರೆದು ಕಂಪ್ಲೇಂಟ್ ನೋಟಿಸ್ ಸರ್ವ್ ಮಾಡಿದ್ದೀವಿ ನಾವು.
ಇಲ್ಲ, ಕಂಪ್ಲೇಂಟ್ ಬಂದಿದೆ ಮಹಿಳಾ, ಅದ್ರ ಬೇಸಿಸ್ ಮೇಲೆ
ಅದರ ಬೇಸಿಸ್ ಮೇಲೆ SITಯನ್ನು ಫಾರ್ಮ್ ಮಾಡಿದ್ದೀವಿ. ಅದು ತನಿಖೆ ಆಗುತ್ತೆ. ಏನು ಯಾವ ರೀತಿಯಾದಂಥ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅದನ್ನು ಖಂಡಿತವಾಗ್ಲೂ ನಮ್ಮ ಸರ್ಕಾರ, ನಾವು ನಮಗೆ ಬದ್ಧತೆ ಇದೆ, ನಾವು ಮಾಡ್ತೀವಿ. ಬಟ್ ನಾನಿವತ್ತು ಕೇಳ್ತಾ ಇರೋದು BJPಗರನ್ನು, ಜಗದೀಶ್ ಶೆಟ್ಟರ್ ಅವ್ರನ್ನ, ವಿಜೇಂದ್ರ ಅವರನ್ನು, ಸುಮಲತಾ ಅವರನ್ನು ಸ್ಪೆಷಲಿ. ಅವ್ರು ಹೇಳ್ತಾ ಇದ್ರು, ನಾನು ಮಂಡ್ಯದ ಮಗಳು, ಗೌಡ್ತಿ, ಸೊಸೆ, ಮಹಿಳೆ, ಮಹಿಳೆಗೆ ಅನ್ಯಾಯ.
ಗೌಡ್ತಿ.
ಈಗ ಸುಮಲತಾ ಅವ್ರು ಎಲ್ಲಿದ್ದಾರೆ? ಆಮೇಲೆ ಮೋರ್ ಎವರ್ BJPಯವರು ತಮ್ಮ ಪೊಲಿಟಿಕಲ್ ಸ್ಟ್ಯಾಂಡನ್ನ ಹೇಳಬೇಕು ಅಂತ ಪದೇ ಪದೇ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, whether they want to continue with their alliance with the JDS or no, they have to say ನಾ, they have to tell ನಾ.